ಎಲ್ರಿಗೂ ನಮಸ್ಕಾರ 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 ಕಥಾವಿದ ನೋಡಿ ನಮ್ಮ ಪ್ರೊಡ್ಯೂಸರ್ ಮಗ ಒಂದು ಹಾಡಲ್ಲಿ ಕಾಣಿಸ್ಕೊಂಡಿದ್ದಾನೆ ಫಸ್ಟ್ ಸಾಂಗ್ ಅಲ್ಲಿ ಯಾರು ಗೊತ್ತು ಯಾರ ದೃಷ್ಟಿ ಇದೆ ಅಂತ ಇವತ್ತು ಎಲ್ಲರೂ ನೀವು ಬಂದು ಫಸ್ಟ್ ಡೇ ಫಸ್ಟ್ ಶೋ ನೋಡಿ ನಮಗೆ ಆಶೀರ್ವಾದ ಮಾಡಿದೀರಿ ನಿರ್ದೇಶಕರ ಕಥೆಯನ್ನು ತುಂಬಾ ಚೆನ್ನಾಗಿ ಹೇಳಿದಿದ್ದಾರೆ ಶೂಟಿಂಗ್ ಮಾಡೋವಾಗ ನಮಗೆ ಗೊತ್ತಾಗೋದಿಲ್ಲ ಯಾವ್ಯಾವ ಸೀನ್ ಎಲ್ಲೆಲ್ಲಿ ಬರುತ್ತೆ ಏನು ಅಂತ ಹೇಳಿ ಅದಕ್ಕೆ ತಕ್ಕನಾಗಿ ಒಳ್ಳೊಳ್ಳೆ ಕಲಾವಿದರ ನೃತ್ಯ ಕಲಾವಿದರನೆಲ್ಲ ಹಾಕೊಂಡಿದ್ದಾರೆ ಉಮೇಶ್ ಅಣ್ಣಂತ ದೊಡ್ಡ ಕಲಾವಿದರು ಅವ್ರ ಹಿಂದೆ ನಾವು ಚಿಕ್ಕ ಕಲಾವಿದರು ನನಗಂತೂ ನಮ್ಮ ಮಿಲಿನ ಅವರು ಮತ್ತೆ ಪೃಥ್ವಿ ನಿಜ ಜೀವನದಲ್ಲಿ ಆತರ ಇದ್ರು ನಂಗೆ ಅನ್ಬಿ ಅಭಿನಯಿಸ್ತಾರು ಗೊತ್ತಿಲ್ಲ ತುಂಬಾ ಚೆನ್ನಾಗಿ ಅಭಿನಯ ಮಾಡಿದ್ರಪ್ಪ ತುಂಬಾ ಖುಷಿ ಆಯ್ತು ನಿಜವಾಗ್ಲೂ ದೇವರಾಣಿ ಖುಷಿ ಆಯ್ತು ನಿರ್ಮಾಪಕರು ನಮ್ಮೆಲ್ಲ ಕಷ್ಟಗಳನ್ನು ಮತ್ತೆ ಅವರಿಗಿರೋಂಥ ತೂಕನ ಹೊತ್ತುಕೊಂಡು ಇಂಥ ಒಳ್ಳೆ ಸಿನಿಮಾನ ಕೊಟ್ಟಿದ್ದಾರೆ ಒಳ್ಳೊಳ್ಳೆ ಹಾಡುಗಳು ಒಳ್ಳೆ ಕ್ಯಾಮ್ರಾಮನ್ನು ಚಿತ್ರದ ಎಲ್ಲ ಭಾಗದಲ್ಲಿ ಎಲ್ಲರೂ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ನಮಗೂ ಇದರಲ್ಲಿ ಒಂದು ಪುಟ್ಟ ಪಾತ್ರ ಫಸ್ಟ್ ಟೈಮು ನಿರ್ದೇಶಕರು ನಮ್ಮ ಮನೆಗೆ ಬಂದಾಗ ಇಬ್ಬರು ಇಬ್ಬರು ಬಂದಿದ್ರು ನಿರ್ಮಾಪಕರು ನವೀನ್ ಅಂಡ್ ನವೀನ್ ಈ ಚಿತ್ರಕ್ಕೆ ನನಗೆ ಸಂಭಾಷಣೆ ಬರೋದಕ್ಕೆ ಒಂದು ಅವಕಾಶ ಕೊಟ್ಟರು ಅದು ನನ್ನ ಭಾಗ್ಯ ಯಾಕೆಂದ್ರೆ ಎಷ್ಟೋ ಚಿತ್ರಗಳಿಗೆ ಕೆಲಸ ಮಾಡ್ತೀವಿ ಒಳ್ಳೆ ಚಿತ್ರ ಗೊತ್ತು ತುಂಬಾ ಕಷ್ಟ ಇತ್ತೀಚಿನ ದಿನಗಳಲ್ಲಿ ನಾನು ಕಂಡಂಗೆ ಹೊಡಿ ಹೊಡಿ ಚಿತ್ರಗಳಿರ್ಲಿ ಸಸ್ಪೆನ್ಸ್ ಇರಲಿ ಬೇರೆ ಏನೇ ಇರಲಿ ಜೀವನದಲ್ಲಿ ನಡೆಯುವಂತ ಘಟನೆಗಳು ಚಿಕ್ಕದು ಮೂರಕ್ಷರ ದೊಡ್ಡದು ಮೂರಕ್ಷರ ಅಕ್ಷರ ಚಿಕ್ಕದನ್ನ ದೊಡ್ಡದು ಮಾಡಬಾರ್ದು ಚಿಕ್ಕದನ್ನ ಅದೇ ಮೂರಕ್ಷರ ಇಟ್ಕೊಂಡು ದೊಡ್ಡದು ಮಾಡ್ಕೊಂಡ್ರೆ ಜೀವನ ಹಾಳಾಗ್ಬಿಡುತ್ತೆ ಒಬ್ರಿಗೊಬ್ರು ಅರ್ಥ ಮಾಡ್ಕೊಳ್ಳೋ ಶಕ್ತಿ ಇದ್ದು ಏನಕ್ಕೆ ಈ ಥರ ಆಗ್ತಾ ಇದೆ ಈ ಮನುಷ್ಯಂಗೆ ಇರೋದು ಇಲ್ವಲ್ಲ ಅಂತ ಹೆಣ್ಣಿನ ತಾಳ್ಮೆ ಎಲ್ಲಿವರೆಗೂ ಇತ್ತೊಂದು ನೀವು ಈ ಸಿನಿಮಾ ನೋಡಿದ್ರಿ ದೊಡ್ಡವರು ಹೇಳ್ತಾರೆ ಕುದುಗೆ ತಾಳಿ ಕಟ್ಟೋ ಉದ್ದೇಶ ಅದೇ ಇಲ್ಲಿವರೆಗೂ ನಿನ್ನ ಕಷ್ಟ ಬಂದರೂ ತಾಳು ಅಂತ ಅದಕ್ಕೆ ತಾಳಿ ಇಲ್ಲ ಕಟ್ಟೋದು ಇಲ್ಲ ಕೈಗೋ ಕಾಲ್ಗೋ ಕೊಟ್ಟೋಗಿರೋರು ಆ ವಿಚಾರದಲ್ಲಿ ನಮ್ಮ ಹೀರೋಯಿನ್ ಅವರು ಇವತ್ತು ಅಭಿನಯಿಸಿದ್ದು ಯಾವತ್ತು ಎಂದೋ ಮಧ್ಯದಲ್ಲಿ ಬಿಡ್ಬೋದಾಗಿತ್ತು ಏನಕ್ಕೆ ಹಿಂಗೆ ಮಾಡ್ತಾ ನಿಲ್ಸ್ಕೊಂಡ್ಬಿಟ್ಟಿದ್ರೆ ಬೇರೆ ತರನೇ ಆಗಿರೋದು ಅದು ಯಾಕೆಂದ್ರೆ ಆ ಮನುಷ್ಯ ಆ ಕಷ್ಟನೂ ಬಿಡೋಕ್ಕಾಗಲ್ಲ ಈ ಕಡೆ ಬಿಡೋಕ್ಕಾಗಲ್ಲ ಹಂಗೆ ಆಗ್ಬಿಟ್ರು ಸೊ ಹಾಗಾಗಿ ತಾಳ್ಮೆಯಿಂದ ಇರಿ ಒಳ್ಳೆ ಸಿನಿಮಾ ನಿಮ್ಮ ಸ್ನೇಹಿತರಿಗೆಲ್ಲ ಹೇಳಿ ಇಡೀ ಕುಟುಂಬ ಬಂದು ನೋಡುವಂಥ ಸಿನ್ಮಾ ಎಲ್ಲರೂ ಹೇಳ್ತಾರೆ ಇಡೀ ಕುಟುಂಬ ಬಂದು ನೋಡೋವಂಥ ಸಿನಿಮಾ ಅಂತ ಎಲ್ಲ ಭರಿಸ್ಬಿಟ್ಟಲ್ಲೂ ಮಾತಾಡ್ತೀವಿ ಆ ಅಕ್ಷರ ಸಹನಿಲ್ಲ ತುಂಬಾ ಒಳ್ಳೆ ಸಿನಿಮಾ ಕೊಟ್ಟಿದ್ದಾರೆ ನಮ್ಮ ನಿರ್ದೇಶಕರು ನಿರ್ಮಾಪಕರಿಗೆ ಮತ್ತೊಮ್ಮೆ ಧನ್ಯವಾದ ಹೇಳ್ತೀನಿ ಮ್ಯೂಸಿಕ್ ಡೈರೆಕ್ಟರ್ ಇದೆ ಫಸ್ಟ್ ಸಿನಿಮಾ ಅಲ್ಲ ಎಲ್ಲಿದ್ದಾರೆ ಬನ್ನಿ ಸರ್ ಹರಿ ಅವರು ತಗೊಳ್ಳಿ ಆಶೀರ್ವಾದ ತಗೊಳ್ಳಿ ದೊಡ್ಡವರು ಸಮಯೋಚಿತವಾದಂತಹ ಹಾಡುಗಳು ಈ ತರದ್ದು ಇಳಿಯರಾಜ ಅವರು ತಮಿಳಲ್ಲಿ ಜಾಸ್ತಿ ಬರುತ್ತೆ ನಮ್ಮಲ್ಲಿ ಎಲ್ಲೆಂದಲ್ಲ ಸಾಂಗ್ಗಳು ಒಂದೊಂದು ಒಂದೊಂದ್ಸರಿ ಈ ಸಿನಿಮಾದಲ್ಲಿ ಹಾಗಿಲ್ಲ ಸಮಯೋಚಿತವಾದಂತಹ ಸಂಗೀತ ಹಿನ್ನೆಲೆ ತುಂಬಾ ಚೆನ್ನಾಗಿದೆ ಚೆನ್ನಾಗಿ ಮಾಡಿದ್ರ ರೆಕಾರ್ಡಿಂಗು ಹೌದಾ ಕೆಲವು ವಾದ್ಯಗಳ ಸ್ಟೈಲು ನಮ್ಮಲ್ಲಿಲ್ಲ ಅದು ಅದು ಗೊತ್ತಿರೋರಿಗೆ ರೀ ರೆಕಾರ್ಡಿಂಗು ಮಜಾ ಗೊತ್ತಿರೋರಿಗೆ ಗೊತ್ತಾಗುತ್ತೆ ಅಲ್ಲಿ ಮಾಡೋರು ರೀ ರೆಕಾರ್ಡಿಂಗಿದ್ರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ನಿಮ್ಮೆಲ್ಲರ ಸಹಕಾರ ಹೀಗೆ ಇರಬೇಕು ಮೊದಲ ನಿರ್ದೇಶನ ನವೀನ್ ಅವ್ರದ್ದು ಯಾರಾದರೂ ನಂಬಕ್ಕೆ ಸಾಧ್ಯನಾ ಈ ಸಿನಿಮಾ ನೋಡಿದವರು ಒಡೇರಿ ಚಪ್ಪಾಳೆ ಹಾಂ ನಿಮ್ಮ ಆಶೀರ್ವಾದ ಇಲ್ಲಿ ಯಾರು ಉಳಿಯಕ್ಕೆ ಸಾಧ್ಯ ಇಲ್ಲ ಖಂಡಿತ ಹೇಳ್ತೀನಿ ಒಬ್ಬ ನಟ ಆಗಲಿ ಟೆಕ್ನಿಷಿಯನ್ ಆಗಲಿ ನಿರ್ದೇಶಕರಾಗಲಿ ನಿರ್ಮಾಪಕರಾಗಲಿ ಎಲ್ರಿಗೂ ನೀವೇ ದೇವ್ರುಗಳು ಈ ಸಿನಿಮಾ ನೋಡಿದ್ರೆ ಎಲ್ಲೋ ಹತ್ತಾರು ಸಿನಿಮಾ ಮಾಡಿದ್ದಾರೆ ಅನಿಸುತ್ತೆ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಸಿನಿಮಾನ ನಾನು ಕೆಲವು ನೋಡಿದಾಗ ಲೆಂತ್ ಆಯಿತು ನನಗೆ ಅಂತ ಹೇಳಿ ಮಾತಾಡಿದ್ದೆ ನಾನು ನಿಮ್ಮ ಹತ್ರ ಇವತ್ತು ನೋಡಿದಾಗ ಅನ್ನಿಸ್ತು ಎರಡು ಗಂಟೆ ಹತ್ತು ನಿಮಿಷ ಸಿನಿಮಾ ಕಂಟೆಂಟ್ ಚೆನ್ನಾಗಿತ್ತು ಅಂದರೆ ಹೋಗೋದು ಗೊತ್ತಾಗಲ್ಲ ಇವತ್ತು ನಮ್ಗೆ ಆ ಸಮಯನೇ ಗೊತ್ತಾಗಲಿಲ್ಲ ಯಾಕೆಂದರೆ ಜೀವಿತದಲ್ಲಿ ಚಿಕ್ಕ ಪುಟ್ಟದ್ದು ಬರ್ತಾ ಇರುತ್ತೆ ಮತ್ತೊಮ್ಮೆ ಹೇಳ್ತೀನಿ ಚಿಕ್ಕದನ್ನು ದೊಡ್ಡದು ಮಾಡಬೇಡಿ ದಯವಿಟ್ಟು ಸಂಸಾರ ಚೆನ್ನಾಗಿರ್ಬೇಕು ಅಂದ್ರೆ ಒಂದಾಣಿಕೆ ಇರಲೇಬೇಕು ಒಂದು ಲೈನ್ ಇದೆ ಚಂದ್ರು ಸಾರ್ ಬೈನಲ್ಲಿ ಎಣಿಸಿದ್ದೀವಿ ಅದನ್ನು ಮನುಷ್ಯನಿಗೆ ಹೊದಿಕೆ ಇಲ್ಲ ಅಂದ್ರೆ ಬದುಕ್ಬೋದು ನ್ಯೂಸ್ ಪೇಪರ್ ಹೊತ್ಕೊಂಡು ಮಲ್ಕೊಂಡ್ಬಿಡ್ಬೋದು ಹೊಂದಿಕೆ ಇಲ್ಲ ಅಂದರೆ ಜೀವನ ಮಾಡೋಕ್ಕಾಗಲ್ಲ ಅದು ಮೂರಕ್ಷರನೇ ಆದ್ದರಿಂದ ದಯವಿಟ್ಟು ನಿಮ್ಮ ಸ್ನೇಹಿತರಿಗೆ ನಿಮ್ಮ ಪರಿವಾರಕ್ಕೆ ಎಲ್ಲರಿಗೂ ಹೇಳಿ ನಿಮ್ಮ ಕುಟುಂಬಗಳಿಗೆಲ್ಲರು ಹೇಳಿ ಬಂದು ಸಿನಿಮಾ ನೋಡಿ ಮೊದಲ ಸಿನಿಮಾ ಇದು ನಮಗೆ ಇನ್ನು ನಾವು ಎಷ್ಟೇ ಸಿನಿಮಾ ಮಾಡಿದ್ರು ಕಲಾವಿದರು ಕಲಿತಾನೆ ಇರ್ತೀವಿ ಫಸ್ಟ್ ಸಿನಿಮಾನೇ ಲೆಕ್ಕ ನಮಗದು ನವೀನ್ ಅವ್ರಿಗೆ ಮತ್ತು ಪ್ರೊಡ್ಯೂಸರ್ಗೆ ನಾವು ಇಡೀ ನಮ್ಮ ಟೀಮ್ಗೆ ನಿಮ್ಮ ಆಶೀರ್ವಾದ ಬೇಕು